ಮನುಷ್ಯ ನಿರ್ಭಯನಾಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ ನಾನು. ಹೇಗೆ ಅಂತಂದರೆ, ಒಬ್ಬ ಮಿಲ್ಟ್ರಿ ಮನುಷ್ಯ ಇರ್ತಾನೆ, ಮಿಲ್ಟ್ರಿ ಒಳಗೆ ಇರ್ತಾನವ, ಅವ ಸೂಟಿ ಒಳಗೆ ಮನೆಗೆ ಬಂದಿರ್ತಾನೆ ಊರಿಗೆ. ಬಂದ ನಂತರ ಅಲ್ಲೇ ಅವ್ರ ಊರೊಳಗೆ ನದಿ ಇರ್ತದೆ, ಹರಿತಾ ಇರ್ತದೆ, ಅಲ್ಲೇ ಬೆಳದಿಂಗಳು ಇರ್ತದೆ. ಅದೇ ಲಗ್ನ ಆಗಿರ್ತದಲ್ಲ ಇವನು ಹೆಂಡ್ತಿನ ಕರ್ಕೊಂಡು ವಿಹಾರಕ್ಕೆ ಹೋಗೋದು ಅಂಥೇಳಿ ಹೋಗ್ತಾರೆ. ಅಲ್ಲೊಂದು ಡೋಣಿ ಇರ್ತದೆ, ಆ ಡೋಣಿ ಒಳಗೆ ಕೂತು ವಿಹಾರಕ್ಕೆ ಮೇಲೆ ಹೊರಡ್ತಾರೆ ಅವರು. ಅಲ್ಲೇ ಸಮೀಪ ಹೋಗಿ ಬಂದ್ರೆ ಆತು ಅಂಥೇಳಿ ಹೋಗ್ತಾ ಇರ್ಬೇಕಾದ್ರೆ ಆ ನದಿಯೊಳಗೆ ಒಮ್ಮೆಗೆ ಬೋರ್ಗರೆಯಕ್ಕೆ ಶುರು ಮಾಡ್ತದೆ. ಯಾಕಂದ್ರೆ ಎಲ್ಲೋ ಮಳೆಯಾಗಿರ್ಬೋದು, ಅದು ಜೋರಾಗಿ ಬೋರ್ಗರ್ಕಂತ ಬರ್ತವೆ. ಬಂದ ತಕ್ಷಣ ಗಾಬರಿ ಬಿಡ್ತಾಳೆ ಆಕೆ ಹೆಂಡತಿ. ನೋಡ್ತಾಳೆ, ಎಲ್ಲ ನೋಡ್ತಾನೆ, ಅವನು ನೋಡ್ತಾನೆ, ಅವನು ಸುಮ್ಮನೆ ಕೂತಿರ್ತಾನೆ, ಈಗಲೂ ಸುಮ್ಮನೆ ಕೂತಿರ್ತಾಳೆ. ಸುಮ್ಮನೆ ಕೂತ್ರು ಮತ್ತೆ ಹೆದರಿಕಿಲ್ಲ ಮನುಷ್ಯಾಗ. ಈ ಯಾವತ್ತಿನಾಗ ಡೋಣಿ ಪರಿಸ್ಥಿತಿ ಉಲ್ಟಾ ಆಗ್ತದೆ ಹೇಳಲಿಕ್ಕೆ ಬರೋದಿಲ್ಲ, ಯಾವತ್ತಿನಾಗ ಪ್ರಾಣ ಭಯ ಆಗ್ತದೆ ಮನುಷ್ಯಾಗ. ಇಂಥ ಸಂಕಟದೊಳಗೆ ಅವನು ಕೂತಿರ್ತಾನ. ಅವ ನೆಮ್ಮದಿಯಾಗಿ ಸುಮ್ಮನೆ ಹುಟ್ಟು ಹಾಕೋತ ಕೂತಿರ್ತಾನೆ. ನೋಡ್ತಾನೆ ಬರ್ಲಿಕ್ಕತ್ತದ, ಅದು ಶಾಂತಗತಿಯಿಂದ ಅದಾನ ಅವ. ಆಕೆಗೆ ಕೇಳ್ತಾಳೆ ಅವಾಗ, ನೀವು ಇಷ್ಟೇ ಯಾಕೆ ಶಾಂತದಿಲ್ಲ, ಏನು ನಿಮಗೆ ಅನಿಸೋಲ್ದೇನೋ, ಭಯ ಅನಿಸೋಲ್ದೇನು ನಿಮಗೆ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲೇ ಬರ್ಲಿಕ್ಕತ್ತದ. ಆಮೇಲೆ ಅವ ಅಂತಾನೆ, ಸಡನ್ಲಿ ಮಿಲ್ಟ್ರಿ ಮನುಷ್ಯ ಅಲ್ಲ, ಪಿಸ್ತೂಲ್ ತೆಗಿತಾನೆ. ಪಿಸ್ತೂಲ್ ತೆಗೆದು ಆಕೆಗೆ ಹೀಗೆ ಹಿಡಿದು ಬಿಡ್ತಾನೆ. ಆಕೆಗೆ ಹಿಡಿತಾನೆ. ಹಿಡಿದ ತಕ್ಷಣ ಆಕೆ ನಗ್ತಾಳೆ, ಹಿಡಿದು ಗಾಬರಿ ಆಗೋದಿಲ್ಲ, ನಗ್ತಾಳೆ. ಯಾಕೆ ನಿನಗೆ ಹೆದರಿಕೆ ಆಗಿಲ್ಲ, ನೀವು ಜೀವದ ಭಯ ಇಲ್ಲ, ಪಿಸ್ತೂಲ್ ಹಿಡ್ತೀನಿ ಅಲ್ಲ, ನನ್ನ ಸರ್ವಸ್ವ ನೀವು, ನನ್ನ ಸಂಪೂರ್ಣ ಪ್ರೇಮ ನಿಮ್ಮ್ಯಾಗದ, ನೀವು ನನಗೆ ಕಲ್ಯಾಣ ಬಯಸಲಾರ್ದ ಮತ್ತೇನು ಮಾಡ್ಬೋದು, ನೀವು ಅಂಥ ವಿಚಾರ ಮಾಡ್ಬೋದು, ನೀವು ಎಂದಿಗೂ ಇಲ್ಲ, ತ್ರಿಕಾಲನೂ ನೀವು ನನ್ನ ಬಗ್ಗೆ ಹಾಗೆ ಮಾಡೋದಿಲ್ಲ ಅಂತೇಳಿ ಗೊತ್ತದ. ಅದಕ್ಕೆ ನಾ ಏನು ಮಾಡೀನಿ, ಹೆದರಲಿಲ್ಲ ಅಂತಂತ, ನಿಮ್ಮ ಮ್ಯಾಗ ವಿಶ್ವಾಸ ಸಂಪೂರ್ಣ ಅಂತ ಹೆದರಿಕಿಲ್ಲ. ಹಾಗೆ ನೀ ಹೇಗೆ ಸಂಪೂರ್ಣವಾಗಿ ನನ್ನ ಮ್ಯಾಗ ವಿಶ್ವಾಸ ಇಟ್ಟಿಲ್ಲ, ನಾನು ಅವನ ಮ್ಯಾಗ ಇಟ್ಟೀನಿ, ಆ ಭಗವಂತನ ಮ್ಯಾಗ ಇಟ್ಟೀನಿ, ಅವನು ಎಂದೂ ನಮಗೆ ಏನು ಮಾಡೋದಿಲ್ಲ ಅಂತೇಳಿ ಆ ವಿಶ್ವಾಸದ ಮೇಲೆ ಭರವಸದ ಮೇಲೆ ನಾನು ನಿರ್ಭಯನಾಗಿ ಅದೀನಿ ಅಂತ ಹೇಳ್ತಾನೆ.